ಇವಾಗ ನಾವು ಬೆಳಿಗ್ಗೆ ಬಂದ್ವಿ.
ಇವಾಗ
ಬೆಳಿಗ್ಗೆ ಎಲ್ಲ ಎಷ್ಟು ಗಂಟೆ? 12 ಗಂಟೆಗೆ ಬಂದ್ವಿ ನಾವು. ಮತ್ತೆ ಇವಾಗ ಒಲೆಗೆ ರೆಡಿ ಮಾಡ್ಕೊಂತಿದ್ದಾರೆ ನಮ್ಮ ಅತ್ತಿಗೆ. ಮತ್ತೆ ನನಗೆ ಹುಷಾರಿಲ್ದಿರಂಗೆ ಆಗಿದೆ.
ಡವು.
ಅಲ್ಲ, ಹುಷಾರಿಲ್ದಾಗ ಆಗಿದೆ ಅಲ್ಲ, ಬೇಕು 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 ಅಂತ ನನ್ಗೆ ಹುಷಾರಿಲ್ಲ. ಅಯ್ಯೋ ಅಯ್ಯೋ ಮಾಡ್ಕೊ.
ಹೌದಾ? ನೆನ್ನೆ ನೈಟು
ಏ ನೈಟ್ ಎಲ್ಲ ಚೆನ್ನಾಗಿ ಊಟ ಮಾಡಿ ಆರಾಮಾಗಿದ್ಯಾ?
ಅವನಿಗೆ ಸರಿಯಾಗಿ ಬೈದ್ಬಿಟ್ಟಿದ್ದೀನಿ ಇವತ್ತು. ಅವ್ನ ಕಡೆಗೆ ಕ್ಯಾಮ್ರಾ ಇಟ್ಕೊಂಡವನಲ್ಲ ಅದಕ್ಕೆ.
ಅದಕ್ಕೆ ಅವನಿಗೆ ಬರ್ನಿಂಗ್ ಅಲ್ವಾ, ಅದಕ್ಕೆ ಅವ್ನ್ ಮಾತಾಡ್ತಾ ಇರೋದಷ್ಟೇ.
ಏನ್ ಗುರುಜಿ ಎಲ್ಲ ನಿನ್ಗೆ ಅವಮಾನ ಮಾಡ್ತಾರೆ.
ಏನು ಮಾಡೋಕ್ಕಾಗಲ್ಲ.
ಓಕೆ, ಇವಾಗ ಮಟನ್ ತಂದಿದ್ದೀವಿ.
ನಿಜ ಹೇಳಲ್ಲ, ನಿಜ ಹೇಳ ನನಗೆ.
ಇಲ್ಲ ಹಾಂ ಹ್ಞೂ ಹೌದು, ಅವ್ನಿಗೆ ಹುಷಾರಿಲ್ಲ ಆ್ಯಕ್ಚುಲಿ ಪಾಪ. ಅದೇ ಮಾಲೆ ಹಾಕೊಂಡು ಹೋಗಿ ಬಂದ್ನಲ್ಲ, ಸೊ ಅದರಿಂದ ಒಂದು 2 ದಿನ ರೆಸ್ಟ್ ಬೇಕಿತ್ತಲ್ಲ.
ಡಿಹೈಡ್ರೇಟ್ ಆಗಿದೆ ಬಾಡಿ.
ಎಷ್ಟು
ಏನಂದರೆ ಮಟನ್ನು ಚಿಕನ್ನು ಎರಡು ತಂದಿದ್ದೀವಿ, ಫಿಶ್ ಇಲ್ಲೇ ಇದೆ. ಇದು ಹೆಂಗೋ ಮಾಡಬೇಕು.
ಆಗು.
ಅಲ್ಲಿ ನೋಡಿ ನಮ್ಮ ಅಣ್ಣ ಅದೆಲ್ಲ ಒಳ್ಳೆ ಕ್ಲೀನ್ ಮಾಡ್ತಾರೆ, ನಾವೆಲ್ಲ ಕುತ್ಕೊಳ್ಳೋದಕ್ಕೆ ಅಂತ ಪಾಪ. ಆಂಟಿ ಮಾತಾಡಿ ಹೇಳಿ.
ವರ್ಷ ಈ ಕಡೆ ಬಾ, ವರ್ಷ ಈ ಕಡೆ ಬಾರೆ.
ನಮ್ಮ ಅಜ್ಜಿ ಇದಾರಲ್ಲ, ಅವ್ರ ತಂಗಿ ಮಗಳು ತಾನೇ ನೀವು, ಅಕ್ಕನ ಮಗಳು. ಸೊ ಅದೇ ನಮ್ಮ ಅಜ್ಜಿ ತೀರೋದಾಗ ಪಾಪ ನಮ್ಮ ಮನೆಗೆ ಬಂದು ನಮ್ಮ ಜೊತೆನೆ ಒಂದು ವಾರ ಇದ್ರಲ್ಲ ಇವರೇ ಅದು.
ವಾರ ಅಲ್ಲ, ಒಂದ್ ತಿಂಗ್ಳು.
ಪಾಪ ಮರ್ತ್ಬಿಟ್ಟಿರ್ತೀರ, 2 ವಾರ ಪಾಪ ಇವರೇ ನಮ್ಮ ಜೊತೆ ಇದ್ದು ನಮ್ಮ ಅಮ್ಮಂಗೆ ಸಮಾಧಾನ ಮಾಡ್ಕೊಂಡು ಇದ್ದಿದ್ದು ಇವರೇ. ಓಕೆ, ಇವಾಗ ಏನಂಟಿದು?
ಅವರೆಕಾಯಿ
ಏನಕ್ಕಿದು?
ಆ ಊಟ
ಮನೆಗೆ ತಗೊಂಡೋಗಕ್ಕೆ ಸಿಪ್ಪೆ ತೆಗೆದು
ಚಿಕ್ಕ ಪಿತಕ್ ಬೇಳೆ.
ಅವರೆಕಾಯಿ.
ಪಿತ್ತಕ ಬೇಳೆ ಪಿತ್ತಕ.
ಓಕೆ, ಇವಾಗ ಎಲ್ಲ ಒಂದೊಂದಾಗಿ ಕೆಲಸಗಳು ಆಗ್ತಿದೆ. ಆಮೇಲೆ ಅಲ್ಲೋಡಲ್ಲಿ ನೀರು ತುಂಬಿ
ಏ ಸೋಂಬೇರಿ ನವೀನ, ಇನ್ನೊಂದು ಹಾಕೋಗು ಅಲ್ಲಿ ನೀರು.
ಅದೆಲ್ಲ ನೀರು ಕ್ಲೀನ್ ಮಾಡೋದಕ್ಕೆ ನೀರು ಹಾಕೋದು ಹಾಕ್ತಿದೀವಿ. ಓಕೆ, ಆಮೇಲೆ ನಿಮಗೆ ಸಿಗ್ತೀವಿ, ಎಲ್ಲ ಅಡುಗೆ ಎಲ್ಲ ಮಾಡ್ಬೇಕು.
ಎಲ್ಲಿ
ಓಕೆ, ಫೈನಲಿ ಕಷ್ಟಪಟ್ಟು ಹಂಗೋ ಹಿಂಗೋ ಒಲೆ ಹಚ್ಚಿದ್ದೀನಿ. ಈಗ ಮಟನ್ ಸಾರು ಮಾಡೋದಕ್ಕೆ. ಓಹೋ, ಒಳಕೋಗು ಒಳಕೋಗು.
ಕೊಡು, ಹೋಗಿ ನಾನು ಕಟ್ ಮಾಡ್ಕೊತೀನಿ. ಏನಿದು?
ವಾ, ನಾವು ಈ ಕಡೆನೇ ಬರ್ಬೇಕಾಗುತ್ತೆ. ಎಣ್ಣೆ ಹಾಕಿದೆ
ಮೆಂತ್ಯ ಸೊಪ್ಪು ಹಾಕು ಅನ್ಸುತ್ತೆ.
ಇದಾ. ಇವಾಗ ಫಸ್ಟ್ ಎಣ್ಣೆ ಹಾಕಿದೀವಿ, ತೋರ್ಸ್ ಗುರುಜಿ ಇಲ್ಲಿ.
ಸಿಡಿಯುತ್ತೆ, ದೂರ ಹೋಗು.
ಈಗ ಇದೇನು ಸೊಪ್ಪು? ಮೆಂತ್ಯ ಸೊಪ್ಪ. ಮೆಂತ್ಯ ಸೊಪ್ಪು. ಅಯ್ಯೋ, ಬೆಂಕಿನೇ ಹತ್ಕೊಂಡ್ಬಿಡ್ತು.
ಹ್ಞೂ ಹಾಕೋಗಿ.
ಓಕೆ, ಕೊಡಿ ಕೊಡಿ ಕೊಡಿ.
ಒಂಚೂರು ಹಾಕು.
ಚೂರಾ?
ಹಾಕು.
ಓಕೆ, ಈಗ ಒಂಚೂರು ಅರಿಶಿನ.
ಅರ್ಧನ ಅತ್ತೆ? ಫುಲ್ಲ?
ಇಲ್ಲ ಇಲ್ಲ, ನಾನು ಹಾಕ್ತೀನಿ ಗುರುಜಿ.
ಹ್ಞೂ,
ಸಾಕು. ಹಾಂ ಸರಿ.
ಅದು ಕೊಡಿಲಿ, ಹಾಕು.
ಓಕೆ, ಈಗ ಮಟನ್ ಹಾಕ್ತಾ ಇದ್ದೀನಿ.
ಅದೇನು ಅಷ್ಟೊಂದು ಅಲ್ಲ.
ಎತ್ಕೊಳ್ಳ ಸ್ವಲ್ಪ.
ಬೇಡ ಬಿಡು.
ಎಷ್ಟ ಸ್ವಲ್ಪ ತಿಕ್ಕಿ ನೀರು. ಅಯ್ಯ ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಬೇಗ ಬಿಡಿ, ಅದು ಸೈಡ್ ಬಂದು ಬಿಡಿ.
ಗುರುಜಿ ಇಲ್ಲಿಗೆ ಬಾ, ಗುರುಜಿ ಇಲ್ಲಿಗೆ ಬಾ.
ಇಲ್ಲ, ಆ ಕಡೆ ಹೊಗೆ ಜಾಸ್ತಿ,
ಇಲ್ಲ ಬರ್ತಾ ಇಲ್ಲ ಬಾ.
ಈ ಕಡೆನೇ ಸರಿ ಗುರುಜಿ. ಓಕೆ, ಈಗ ಅದಕ್ಕೆ ಮಟನ್ ಹಾಕ್ಬಿಡಿ.
ಗುರುಜಿ ಸ್ವಲ್ಪ ಪಾಸ್
ಈಗ ಮಸಾಲೆ ಸಾಕಲ್ವ ಅದಕ್ಕೆ?
ಇನ್ನು
ಸಾಕು ಸಾಕು.
ಸರಿ, ಇದು ನಮ್ಮ ಅಕ್ಕೆಯ ಸೀಕ್ರೆಟ್ ಮಸಾಲೆ ರೆಸಿಪಿ.
ಬೇಕಂದವರು.
ಇದೇನಕ್ಕೆ ತೋರಿಸಿಲ್ಲ ಅಂದರೆ ಸ್ವಲ್ಪ ನಮ್ಮ ರೆಸ್ಟೋರೆಂಟಲ್ಲಿ ಮಾಡೋ ಸ್ಟೈಲ್ ಇದು ಮಸಾಲೆ, ಅದಕ್ಕೆ ತೋರಿಸಿಲ್ಲ. ಹೊಗೆ, ನೀರು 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 ಬೈಕೋಬಿಟ್ಟ ವೇಣು ಮನ್ಸಲ್ಲೇ. ನಾನು ಅಲ್ಲ, ನಾವೆಲ್ಲ ಅಲ್ಲಿ ಕಷ್ಟಪಡ್ತಿದ್ರೆ ಜ್ವರ ಅನ್ಕೊಂಡು ಬಂದು ಇಲ್ಲಿ ಮಲಗಿದ್ಯಲ್ಲ. ಹಾಂ, ಎದ್ದಾಳು ಪಪ್ಪು, ಏನು ಅಥರ್ವ ಥೋ ಚರಿ, ಸಾರಿ ಕಣಪ್ಪ, ಸಾರಿ. ಓಕೆನಾ? ಸರಿ ಇಲ್ಲಡ ಏನಪ್ಪ ಬಂದು ತಣ್ಣಗೆ ಮಲಗ್ಬಿಟ್ಟೈತೆ. ಅಮ್ಮ ಡ್ಯಾಡಿ ಆನ್ the way.
Mushroom.
ಅದಕ್ಕೆ ಏನಿದು ಮಶ್ರೂಮ್ ಬಿರಿಯಾನಿನಾ? ಮಶ್ರೂಮ್ ಗ್ರೇವಿ ಮಾಡ್ತಾ ಇದೀವಿ ಈಗ.
ಅನ್ನ ಮಾಡಲ್ವಾ?
ವೆಜ್ ತಿನ್ನೋರು ವೆಜ್, ನಾನ್ ವೆಜ್ ತಿನ್ನೋರು ನಾನ್ ವೆಜ್. ಅದಕ್ಕೆ ಇದು ಬಂದ್ಬಿಟ್ಟು ಮಶ್ರೂಮು. ವೆಜ್ ತಿನ್ನೋರು ತುಂಬಾ ಕಮ್ಮಿ ಇದಾರೆ ನಮ್ಮಲ್ಲಿ, ಅದಕ್ಕೆ ಕಮ್ಮಿ ಮಾಡ್ತಾ ಇದೀವಿ. ಅಲ್ಲಡಿ ಅವನ್ನ ತೋರ್ಸವನ್ನ.
ಏಯ್ ಬಾರೋ, ಏ ಕ್ಯಾಶ್ ಇಸ್ಕೊಂಡೋಗ್ ಬಾರೋ.
ಓಕೆ, ಇವಾಗ ಮಶ್ರೂಮ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀವಿ.
ಟೊಮೆಟೊನಾ?
ಯಾಕಕ್ಕೆ
ಅಲ್ಲ ಆಂಟಿ, ಟೊಮೊಟೊ ಇಸ್ಕೊ ಬಾ.
ಬಿರಿಯಾನಿಗೆ
ಪಾಪು ಕಾಲು ಚುಚ್ಚುತ್ತಮ್ಮ.
ಇನ್ನೊಂದು ಮಸಾಲೆ ಐತಾ?
ಅಮ್ಮ, ಅದ್ ಸಾಕ ಟೊಮೊಟೊ?
ಓಕೆ, ಈಗ ಇನ್ನೊಂದು ಸ್ವಲ್ಪ ಆಗಿದ್ರೆ ಮುಗೀತು. ಇದು ಮಾಡಿಬಿಟ್ಟು ಬೇಗ ಬೇಗ ನೆಕ್ಸ್ಟು ಬಿರಿಯಾನಿ. ಅದಕ್ಕೆ ನೆಕ್ಸ್ಟ್ ಏನು ಮಾಡೋದು? ಚಿಕನ್ ಬಿರಿಯಾನಿನಾ? ಚಿಕನ್ ಬಿರಿಯಾನಿ ನೆಕ್ಸ್ಟು ಮಾಡಿಬಿಟ್ಟು ಸಿಗ್ತೀವಿ. ಅಲ್ಲ, ಚಿಕನ್ ಬಿರಿಯಾನಿ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಡ್ಯಾಡಿ ಮತ್ತೆ ಅಮ್ಮ ಅಲ್ಲಿ ಅಮ್ಮನ ತೋರಿಸ್ಬಿಡು. ಅಮ್ಮ ಡ್ಯಾಡಿ ಮತ್ತೆ ಅಮ್ಮ ಇವಾಗ ಬಂದರು ಗಾಡೀಲಿ. ಅದೇ ನೀನು ಚಿಕ್ಕ ಹುಡುಗ ರಮೇಶಲ್ಲೆಲ್ಲ ಇದ್ದಾಗಿತ್ತ ಒಲೆಲೆಲ್ಲ ಮಾಡ್ಕೊಂಡು ಒಂದು ಅನುಭವ ಹೇಳು
ಎಲ್ಲ ಮನೆ ಒಲೆ ಮಾಡ್ತಿದ್ದ ಅವಾಗೆಲ್ಲ. ಎಲ್ಲ ಒಲೆಯಲ್ಲೇ ಮಾಡ್ತಿದ್ದ, ಅನ್ನ ಸಾಂಬಾರು ಅವಾಗೆಲ್ಲ.
ಡ್ಯಾಡಿ ಡ್ಯಾಡಿ
ಅಲ್ಲ ಒಂದು
ಅಲ್ಲ, ನೀನು ಡ್ಯಾಡಿ ಅನ್ಬೇಕು, ನಾವು ನೀನು ಹಿಂಗ್ ನೋಡ್ತೀಯ.
ಅಲ್ಲ
ಈಗ
ಸ್ವಲ್ಪ ಒಂದು ಅನುಭವ ಹೇಳು, ಹಂಚ್ಕೋ.
ಏನಿಲ್ಲ, ಒಲೆ ಚೆನ್ನಾಗಿ ಅಡುಗೆ ಮಾಡೋರು ನಮ್ಮಮ್ಮ ಎಲ್ಲ ಚೆನ್ನಾಗಿ ಅಡುಗೆ.
ಅಲ್ಲಲ್ಲ, ನಿಮ್ಮ ಅಮ್ಮಂದಲ್ಲ, ನಿಮ್ಮ ಮನೇಲಲ್ಲ, ಏನೋ ನೀವು ಫ್ರೆಂಡ್ಸ್
ಹೊರಗಡೆ ಇದಕ್ಕೆ ಫ್ರೆಂಡ್ಸ್ಗಳೆಲ್ಲ ಮಾಡ್ತಿದ್ವಿ ಆಗ.
ಫಸ್ಟ್ ಕ್ಲಾಸ್ ಆಗಿತ್ತು ಮಾಮ ಒಂದ್ಸಲ.
ಇದಕ್ಕೆ ಹೋದಾಗ, ಯಾವುದು ಬಲಮುರಿ ಅಲ್ಲೆಲ್ಲ ಹೋದಾಗ ಮಾಡ್ಕೊಂಡು ತಿನ್ಕೊಂಡು
ಅಲ್ಲೆಲ್ಲ ಮಾಡ್ಕೊಂಡು ತಿಂತೀರ ಈ ಥರ.
ಬಲ್ಮುರಿ ಎಡಮುರಿ
ಬರ್ತಿದ್ವಿ. ಎರಡು ಮೂರು
ಅವಾಗ ಯಾರು ಅಡುಗೆ ಮಾಡೋರು?
ಹೆಂಗಿರುತ್ತೆ ಮಾಮ?
ಡ್ಯಾಡಿನೇ.
ನಾವು ನಮ್ಮ ಫ್ರೆಂಡ್ಸ್ಗಳೆಲ್ಲ ಮಾಡೋದು ಸರ್.
ಗುರುಜಿ ಒಲೆ ಊಟ ಹೆಂಗಿರುತ್ತೆ ಕೇಳು. ಫಸ್ಟ್ ಕ್ಲಾಸ್ ಆಗಿರುತ್ತೆ ಅನ್ನತ್ತೆ ಮಾಮ.
ಒಲೆ ಒಲೆ ಊಟ ಹೆಂಗಿರುತ್ತೆ?
ತುಂಬ ಚೆನ್ನಾಗಿರುತ್ತೆ ಒಲೆ.
ಫಸ್ಟ್ ಕ್ಲಾಸ್ ಅನ್ಬೇಕು.
ತುಂಬಾ ತುಂಬಾ ಚೆನ್ನಾಗಿರುತ್ತಂತೆ.
ಫಸ್ಟ್ ಕ್ಲಾಸಾಗಿರುತ್ತೆ, ಒಳ್ಳೆ ಟೇಸ್ಟು.
ಅಯ್ಯಪ್ಪ,
ಒಲೆ ಮಾಡಿದ್ದು ಅಡುಗೆ ಇನ್ಯಾವುದ್ರಲ್ಲೂ ಬರಲ್ಲ.
ಆರೋಗ್ಯ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ನಿಜ, ನಾನು ಆಗ್ಲೇ ಒಂದೇ ಒಂದು ಮಟನ್ ಪೀಸ್ ತಿನ್ನಲ್ಲ, ಹೆಂಗಿತ್ತು ಗೊತ್ತಾ ಗುರುಜಿ? ಒಲೆಲ್ ಮಾಡಿ ಸಕ್ಕತ್ತಾಗಿತ್ತು. ಒಲೆಲ್ ಮಾಡಿರೋ ಅಡುಗೆ ತಿಂದಿದ್ದೀವಿ, ಬಟ್ ಚಿಕನಲ್ಲಿ ತಿಂದಿದ್ದೀನಿ. ಮಟನ್ನು ಇದೆ ಫಸ್ಟ್ ಟೈಮ್ ನಾನು ತಿಂದಿದ್ದು, ಸಕ್ಕತ್ತಾಗಿತ್ತು.
ಮಟನು ಚಿಕನ್ ಎಲ್ಲ ಸಾಂಬಾರು ಅಷ್ಟೇ, ಎಲ್ಲ ಅಡುಗೆಗಳು ಅಷ್ಟೇ, ಅದ್ರಲ್ಲಿ ಮಾಡೋದೇ ಟೇಸ್ಟು.
ಎಲ್ಲ ಹಂಗೆ ಒಂದ್ಸತಿ ಜೈ ಶ್ರೀರಾಮನಿ.
ಜೈ ಶ್ರೀರಾಮ್.
ಓಕೆ, ಇವಾಗ ಇಲ್ಲಿ ಚಿಕನ್ ಬಿರಿಯಾನಿ ಆಗ್ತಿದೆ.
ಹಾಂ ಗುರುಜಿ, ರಾಗದ ಬೈಕ್
ಜೈ ಶ್ರೀರಾಮ್.
ಸೊ ಈಗ ಬಿರಿಯಾನಿ ಆಗ್ತಿದೆ.
ನಮ್ಮ ದೇಶಕ್ಕೆ ನಮ್ಮ ಮೋದಿ ಅವರು ನಮ್ಮ ಹೆಮ್ಮೆ, ಆಯ್ತಾ?
ಗೌರವ ಅಣ್ಣ.
ವಾ, ಏಕೆ?
ಈಗ ನೋಡಿ, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸ, ಇಲ್ಲಿ
ಇಲ್ಲೇನು ಹೇಳ್ರ?
ಓಕೆ, ಚಿಕನ್ ಬಿರಿಯಾನಿ ಆಗ್ತಿದೆ. ಇದೆಲ್ಲ ಆದ್ಮೇಲೆ ಆಮೇಲೆ ಊಟ ಕುತ್ಕೊಂಡಾಗ ನಿಮ್ಗೆ ತೋರಿಸ್ತೀವಿ.
ಇಂಥ
ಎಲ್ರಿಗೂ ನಮಸ್ಕಾರ.
ಅಮ್ಮ ಇವಾಗ ಬಂದ್ರು, ಅಮ್ಮ ಡ್ಯಾಡಿ.
ಹಾಂ
ಎಲ್ಲಿ ಏನೋ ಮಾರ್ಕೆಟ್ಗೆ ಹೋಗಿ ಬಂದ್ರ ನೀವು?
ಹಾಂ,
ಯಲಹಂಕ. ಏನೇ ತಗೊಂಡೆ?
ಅವರೆಕಾಯಿ, ಸೊಪ್ಪು, ಸೆದೆ ಎಲ್ಲ.
ಹಾಂ, ಇದೇನು
ಸೊಪ್ಪು ಕಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ, ಫ್ರೆಶ್ ಆಗಿರುತ್ತೆ ಸೊಪ್ಪು. ಇಷ್ಟಿಷ್ಟು ದಪ್ಪ ಇರುತ್ತೆ ಕಟ್ಟು, 20 ರೂಪಾಯಿ. ಚೆನ್ನಾಗಿರುತ್ತೆ ತಗೊಳ್ಳಿ.
ಇವ್ರು ನಿನ್ಗೆ ಅಕ್ಕ ತಾನೇ ಹಾಕ್ಬೇಕು.
ಹಾಂ, ದೊಡ್ಡಮ್ಮನ ಮಗಳು ಅಕ್ಕ.
ನಮ್ಮ ಅಜ್ಜಿ ಚೆನ್ನಾಗವ್ರಾ?
ನಮ್ಮ ಅಜ್ಜಿ ಇವ್ರುಗಳು ಮನೆಗೆ ಹೋಗಿದ್ದಾರೆ ಅಂತ ಅನ್ಕೊಂಡು ನಾವು ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಅದೇ ಒಂದು ಸಮಾಧಾನ. ನಮ್ಮ ಅಜ್ಜಿ ಯಾವುದೋ ಊರಿಗೆ ಹೋಗಿದ್ದಾರೆ, ಇವ್ರುಗಳು ಮನೇಲಿ ಇರ್ತಾರೆ ಅಂತ ಸುಮ್ಮನೆ ಅನ್ಕೊಂಡಿದ್ದೀವಿ. ನಮ್ಮ ಅಜ್ಜಿನ ಚೆನ್ನಾಗಿ ನೋಡ್ಕೊಳ್ಳಿ. ನಮ್ಮ ಅಜ್ಜಿನ ಕೇಳಿದೆ ಅಂತ ಹೇಳಿ.
ಓಕೆ, ಸಕ್ಕದ ಬಂದಿದೆ ಬಿರಿಯಾನಿ ಮಾತ್ರ. ಒಲೇ ಬಿರಿಯಾನಿ ಹೆಂಗ್ ಬಂದಿದ್ಯಾ
ಸ್ಮೆಲ್ ಸೂಪರ್ ಆಗಿದೆ.
ಅರ್ಜುನ್? ಹೆಂಗ್ ಬಂದಿದೆ? ಹಂಗೆ ಕೈ ಹಾಕಿ ತಿನ್ಬಿಟ್ಟ ಅರ್ಜುನ್.
ಹಾಲು ಕಾಫಿ ಮಾಡ್ತಾ ಇದೀವಿ. ಇವ್ರು ಏನೇನೋ ಕಾಮಿಡಿ ಏನೋ ಹೇಳು, ಏನೋ ಹೇಳ್ದಲ್ಲ ಹೇಳು, ಹೇಳ ಎಷ್ಟೊತ್ತು ಹೇಳ. ಅವ್ನು ಯಾರನ್ನ ಟ್ರಾಲ್ ಮಾಡಿದ್ರಲ್ಲ ಅದನ್ನ ಇಟ್ಕೊಂಡು ಅವನನ್ನ ಇಟ್ಕೊಂಡು ಅವ್ನಿಗೆ ವಾಪಸ್ ಹೇಳ್ತಾನೆ. ಸೊ ಓಕೆ, ಇವಾಗ ಹಾಲು ಕಾಫಿ ಮಾಡ್ಕೊಂಡು ಕುಡಿತಾ ಇದೀವಿ. ಕಾಫಿ ಪೌಡರ್ ಅದರಲ್ಲಿದೆ. ಓಕೆ, ಈಗ ಫೈನಲಿ ಊಟ ಮಾಡ್ತಿದ್ದಾನೆ ವೇಣು. ವೇಣು ಹೆಂಗಿದ್ಯೋ?
ಬಿರಿಯಾನಿ ಸೂಪರ್ ಇದೆ.
ಸಕ್ಕದಾಯ್ತಾ
ಈ ಒಲೆ ಫ್ಲೇವರು ಆ ಬಿರಿಯಾನಿ ಹಂಗೆ ಬರುತ್ತೆ.
ಬಂದು ನಿಮಗೆ
ಬಿರಿಯಾನಿ ಮತ್ತೆ ಮಟನ್ ಸಾರು.
ಬಂದಾಗ ನಿಮ್ಮ ಮನೆಗೆ ಬರ್ತೀನಿ, ಇಲ್ಲ ಫೋನ್ ಮಾಡ್ತೀನಿ ನಿಮಗೆ ಬರ್ತೀನಿ.
ಸರಿ, ತಿನ್ಬಿಟ್ಟು ಆಮೇಲೆ ಸಿಗೋಣ. ಸೂಪರ್ ಆಗೈತಾ ವರ್ಷಮ್ಮ? ಹೆಂಗಿದೆ? ಸೂಪರಾ? ಓಕೆ, ತಿನ್ರಿ, ಆಮೇಲೆ ಸಿಗೋಣ.
ಓಕೆ, ಇವಾಗ ನಮ್ಮ ಸ್ಟುಡಿಯೋ ಅಂತ
ನನಗೂ ಅದೇ ಸ್ಟುಡಿಯೋ ಅಂತಾನೆ ಬರುತ್ತೆ.
ಏನದು ನಮ್ಮ ಹೋಟೆಲಿಂದ ಈಗ ಬಂದ್ವಿ. ಸೊ
ಅಮ್ಮ ಅವರು ಅದೇ ಅಲ್ಲಿ ಅವರೆಕಾಳೆಲ್ಲ ತಂದು ಸುಲಿತಿದ್ರಲ್ಲ, ಈಗ ಪಿತಕ್ ಬೇಳೆ ಮಾಡ್ತವ್ರೆ.
ಏನದು ಇದು ಕಣ, ಕಾರೆಲ್ಲ ಇಲಿ ಕಚ್ಬಿಟ್ಟಿತ್ತಲ್ಲ, ಸೊ ಅದಕ್ಕೆ ನಮ್ಮ ಅತ್ತಿಗೆಯವ್ರ ಮನೆ ಹತ್ರ ಬಿಟ್ವಿ ಕಾರ್ನ. ಮತ್ತೆ ಈಗ ಚಾಕ್ಲೇಟ್ ತಿಂತಾ ಇದ್ದೀನಿ. ಈಗ ಜಸ್ಟ್ ಊಟ ಆಯ್ತು ನಮ್ಮ ಮನೆಯವರೆಲ್ಲರದು.
ಒಲೆಯಲ್ಲಿ ಅಡುಗೆ ಮಾಡಿದ್ದು ಹೌದಾ?
ಎಲ್ಲ ತೋರಿಸಿದ್ದೆ.
ಹೆಂಗಿತ್ತಮ್ಮ ಬಿರಿಯಾನಿ ಎಲ್ಲ?
ತುಂಬ ಚೆನ್ನಾಗಿತ್ತಪ್ಪ ಅಲ್ಲ ನಮ್ಮ, ತುಂಬ ಸಕ್ಕತ್ತಾಯ್ತು.
ಚೆನ್ನಾಗಿತ್ತು.
ಏನಿಲ್ಲ, ನಾಳೆ ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಸೊ ಈ ಬ್ಲಾಗು, ಇವತ್ತಿನ ಬ್ಲಾಗು ಇಷ್ಟೇ.
ಸೊ ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ.
ಮತ್ತೆ ಇನ್ನೊಂದು ಇರುವ ನಿಮಿಷ. ಸೊ ನಮ್ಮ ಹೆಮ್ಮೆ ಅಯೋಧ್ಯೆ, ನಾಳೆ ರಾಮನ ಪ್ರತಿಷ್ಠಾಪನೆ ಮಾಡ್ತಾರೆ ಅಯೋಧ್ಯೆಯಲ್ಲಿ.
ಹೌದು, ನಾಳೆ
ಸೊ ಎಲ್ಲರಿಗೂ ಜೈ ಶ್ರೀರಾಮ್.
ಖುಷಿ ತರುವಂತ, ಎಲ್ಲ ಖುಷಿ ತರುವಂತ ವಿಷಯ ಎಲ್ಲ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾಳೆ ಎಲ್ಲ ಫುಲ್ ಎಲ್ಲರಿಗೂ ರಜಾ.
ಅಮ್ಮ ಜೈ ಶ್ರೀರಾಮನಮ್ಮ
ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಹೇಳ್ರಿ.
ಜೈ ಶ್ರೀರಾಮ್.
ಸೊ ಓಕೆ, ಏನಂದರೆ ಒಂದು ಹೊಸ ವ್ಲಾಗು, ಒಂದು ಡಿಫ್ರೆಂಟ್ ವ್ಲಾಗ್ ಕೇಳ್ತಿದ್ರಿ, ಅದಕ್ಕೋಸ್ಕರ ಡಿಫ್ರೆಂಟಾಗಿ ಒಂದು ವ್ಲಾಗ್ ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತಾ
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ಬ್ಲಾಗ್ ಅಲ್ಲಿ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರೋವರೆಗೂ bye bye, take care, love you.
bye bye, take care, love you all.